ಮಂತ್ರಾಲಯ ಪ್ರಭುಗಳೇ ಬಂದಿದೆ ನಿಮಗೆ, ಅದರಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಆ ಒಂದು ರಥೋತ್ಸವಕ್ಕೆ ತಮಗೆ ಸ್ವಾಗತ. ಮೊದಲನೇ ಪ್ರಶ್ನೆ ತಮಗೆ, ಶ್ರೀ ಸುಧೀಂದ್ರ ತೀರ್ಥರಲ್ಲಿ ವೆಂಕಟನಾಥರು ಏನೆಲ್ಲ ಅಧ್ಯಯನ ಮಾಡಿದರು? ಶ್ರೀ ಸುಧೀಂದ್ರ ತೀರ್ಥರಲ್ಲಿ ವೆಂಕಟನಾಥರು ಏನೆಲ್ಲ ಅಧ್ಯಯನ ಮಾಡಿದರು?
ಸುಧೀಂದ್ರ ತೀರ್ಥರಲ್ಲಿ ವೆಂಕಟನಾಥರು ಅಂದರೆ ರಾಯರು ದ್ವೈತ, ವೇದಾಂತ, ಶಾಸ್ತ್ರ ಇತ್ಯಾದಿಗಳು ಅಧ್ಯಯನ ಮಾಡಿದರು.
ಇನ್ನು ಸ್ವಲ್ಪ ನಿಮ್ಮದು ಧ್ವನಿ ಜೋರಾಗಿ <laughs> ಬರಲಿ, ಇನ್ನೊಂದ್ಸಲ ಹೇಳ್ಬಿಡಿ.
ದ್ವೈತ, ವೇದಾಂತ, ಶಾಸ್ತ್ರಗಳು ಇತ್ಯಾದಿಗಳು,
ವ್ಯಾಕರಣ, ಶಾಸ್ತ್ರ ಎಲ್ಲವನ್ನೂ ಕೂಡ ಅಧ್ಯಯನ ಮಾಡಿದರು. ಸರಿಯಾದ ಉತ್ತರ.
ಹರೇ ಶ್ರೀನಿವಾಸ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಂಭ್ರಮದಲ್ಲಿ ಹರಿಹಂಬಲ ಬಯಸುವ ಹಂಬಲಿಗರ ಕೂಟ ಇಂಬು ತೋರು ಬಲು ಗಂಭೀರ ಕರುಣಿ ಶ್ರೀ ವಿಜಯದಾಸರು. ಮಂತ್ರಾಲಯ ಪ್ರಭುಗಳನ್ನು ನಂಬಿದವನು ಉದ್ಧಾರವಾದಂತೆಯೇ. ಅವರು ಗಂಭೀರ ಕರುಣೆಗಳೇ ಸೈ. ಅವರು ಗಂಭೀರ ಕರುಣವನ್ನು ತೋರ್ತಾರೆ, ಗಂಭೀರ ಕರುಣೆಗಳೇ ಸೈ. ಶ್ರೀ ವಿಜಯದಾಸರ ವಾಣಿಯ ತೂಕ ಅಸಾಧ್ಯ. ವಿಜಯದಾಸರು ವಿಶೇಷವಾಗಿ ಸುಳಾದಿದಾಸರೇ ಅವರು. ಇನ್ನು ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ, ನಂಬದೆ ಕೆಟ್ಟರೆ ಕೆಡಲಿ ಎಂಬ ಶ್ರೀ ಪುರಂದರದಾಸರ ವಾಣಿಯು ಶ್ರೀಹರಿಯು ತನ್ನನ್ನು ನಂಬಿದ ಯಾರೆಲ್ಲರನ್ನು ಪೊರೆದನು ಎಂದು ತಿಳಿಸುತ್ತದೆ. ಬಹಳ ವಿಶೇಷವಾದ ಪದ್ಯ ಅದು. ಬಲಿಚಕ್ರವರ್ತಿ, ವಿಭೀಷಣ, ತರಳ ಪ್ರಹ್ಲಾದ, ಕರಿರಾಜ, ಪಾಂಡವರು, ಕುರುಕುಲದ ವಧು ದ್ರೌಪದಿ ಇವರೆಲ್ಲರನ್ನು ಸಲುಹಿದನು ಪರಮಾತ್ಮ. ಮುಂದುವರೆದು ಪ್ರಸಕ್ತ ಈ ನಮ್ಮ ಪ್ರಸಂಗ ತರಳ ಪ್ರಹ್ಲಾದ ಒಲಿದು ಉಗುರಿನಿಂದ ಹಿರಣ್ಯನುದರ ಸೀಳಿದ ಎಂದು ಪ್ರಹ್ಲಾದನನ್ನು ಸಲಹಿದ ಪರಿಯನ್ನು ವರ್ಣಿಸಲಾಗಿದೆ. ಪ್ರಹ್ಲಾದನಿಗೆ ಸ್ವತಃ ತಂದೆಯಿಂದನೇ ವಿಶೇಷವಾದ ತೊಂದರೆ. ಏನು? ನಾರಾಯಣ ಅನ್ಬೇಡ, ಅವನು ಸರ್ವೋತ್ತಮ ಅನ್ಬೇಡ, ಬೇರೆ ಏನು ಬೇಕಾದ ಮಾತಾಡು ಮಾಡಿಕೋ, ನೆಕ್ಸ್ಟ್ ನೀನೇನೇ ರಾಜ್ಯ ಆಳ್ತಕ್ಕಂಥವನು ನೀನೇ ದೊರೆ. ಇಷ್ಟು ಇದ್ದು ಎಲ್ಲ ಫೆಸಿಲಿಟಿ ಇದೆ, ಆದರೂ ಪರಮಾತ್ಮ ನಾರಾಯಣನೇ ಶ್ರೇಷ್ಠ, ಅವನೇ ಸರ್ವೋತ್ತಮ, ಅವನಿಂದ ಎಲ್ಲ ಅಂತ ಹೇಳ್ತಾನೆ ಹೋದಂಥ ಪ್ರಹ್ಲಾದನಿಗೆ ತಂದೆಯಿಂದಲೇ ಕಂಟಕ ಬಂದು ಹೋಗಿತ್ತು. ಆಗ ಏನಂದರೆ ಶ್ರೀಹರಿಯು ಆತನಿಗೆ ಬಂದಂಥ ತೊಂದರೆಗಳನ್ನು ಕೊನೆಗೆ ನಿವಾರಿಸಿ ಹಿರಣ್ಯಕನನ್ನು ಮುಗಿಸಿದ. ಹಾಗೆಯೇ ಶ್ರೀಹರಿಯನ್ನು ನಂಬದೇ ಇದ್ದವರು ತಮ್ಮ ಜೀವನದಲ್ಲಿ ಏನೂ ಸಾಧನೆಯನ್ನು ಮಾಡದೆ ವ್ಯರ್ಥ ಕಾಲಹರಣವನ್ನು ಮಾಡಿದರು. ಅದನ್ನು ಉದಾಹರಣೆಗಳು ಬೇಕಾಗ್ತವೆ. ಇನ್ನು ಕೆಲವರು ಜಗತ್ತಿಗೆ ಕಂಟಕಪ್ರಾಯರು ಆದರು, ಅವರಿಗೆ ಉದ್ಧಾರದ ಮಾತೇ ಇಲ್ಲ ಎಂಬ ವಿಷಯವು ಜಗತ್ತಿಗೆ ಜಾಹೀರಾತು ಆಗಿದೆ. ಪರಮಾತ್ಮನನ್ನು ನಂಬಿ ಭಕ್ತಿಯಿಂದ ಆರಾಧಿಸಿದವರು ಉನ್ನತ ಸ್ಥಾನವನ್ನು ಪಡೆದರು. ನೋಡ್ರಿ, ಪ್ರಹ್ಲಾದವರು ಎಷ್ಟು ವಿಶೇಷ.
ಬಲಿಚಕ್ರವರ್ತಿನ ವಿಶೇಷಣೆ, ಮುಂದೆ ಇಂದ್ರ ಆಗ್ತಾರೆ. ಧ್ರುವ ನಕ್ಷತ್ರ ಪದವಿಯನ್ನು ಹೊಂದಿದ. ಪರಮಾತ್ಮನ ಅನುಗ್ರಹವನ್ನು ಪಡೆದ ಪ್ರಹ್ಲಾದರೇ ನಮ್ಮನ್ನು ಉದ್ಧರಿಸಲು ಈಗ ಶ್ರೀ ರಾಘವೇಂದ್ರರಾಗಿ ಬಂದಿರುವರು. ಬೃಂದಾವನದಲ್ಲಿದ್ದು ನಮ್ಮನ್ನು ಕರುಣಿಸುತ್ತಲಿದ್ದಾರೆ, ಪೊರೆಯುತ್ತಲಿದ್ದಾರೆ. ನಿಸ್ಸಂಶಯವಾಗಿ ರಾಯರಾಗಿ ಬಂದಿದ್ದಾರೆ. ಕಲಿಯುಗದಲ್ಲಿ ಪ್ರತಿಯೊಬ್ಬ ಭಕ್ತನನ್ನು ಪೊರೆಯುತ್ತಾರೆ, ಪೊರೆಯುತ್ತಲಿದ್ದಾರೆ ನಿಸ್ಸಂಶಯವಾಗಿ, ಸಂಶಯವೇ ಇಲ್ಲ. ಒಂದಿ ಬದುಕಿರೋ ರಾಘವೇಂದ್ರ ರಾಯರ ಕುಂದದೆಮ್ಮನೂ ಕರುಣದಿಂದ ಪೊರೆವರ ಎಂಬ ಶ್ರೀ ಜಗನ್ನಾಥದಾಸರ ವಾಣಿಯು ಅಕ್ಷರಶಃ ಸತ್ಯವು. ಗುರುರಾಯರನ್ನು ನಂಬಿದವನು ಸಂಸಾರ ಸಾಗರವನ್ನು ಅನಾಯಾಸವಾಗಿ ದಾಟುವನು. ಗುರುರಾಯರು ಕರುಣಾಮಯಿಗಳಲ್ಲವೇ? ರಾಯರಲ್ಲಿ ನಾವು ಕೇವಲ ಲೌಕಿಕ ಸುಖಗಳನ್ನು ಕೇಳಬಾರ್ದು ನೋಡ್ರಿ. ಲೌಕಿಕ ಬರೀ ಅದನ್ನೇ ಕೇಳಬಾರ್ದು. ಕೇಳ್ರಿ, ಪ್ರಾಬ್ಲಮ್ ಇದ್ದಾಗ, ತೊಂದರೆ ಇದ್ದಾಗ, ಏನೋ ಬಹಳ ಪ್ರಾಬ್ಲಮ್ ಆಯ್ತು, ಸಾಧ್ಯ ಆಗಲಿಲ್ಲ, ಸಾಲ್ವ್ ಆಗಲಿಲ್ಲ ಬೇರೆಯಿಂದ ಕೇಳ್ರಿ ಅದನ್ನು. ಆದರೆ ಅದೇ ಅಲ್ಲ, ಮತ್ತು ನಾವು ಮುಂದೆ ಫರ್ದರ್ ಹೋಗ್ಬೇಕು. ಏನು ಹೋಗ್ಬೇಕು? ಏನೆಲ್ಲವನ್ನು ಕೊಡುವ ಮಹಾರಾಜನಲ್ಲಿ ಚಿಕ್ಕಾಸೆ ಬೇಡದಂತೆ ಏನು ಲೌಕಿಕ ಕಾಮನೆಗಳನ್ನು ಕೇಳಿದರೆ ಮಹಾರಾಜ ಏನು ಬೇಕಂತ ಕೊಡಲಿಕ್ಕೆ ಇರ್ತಾನೆ, ಒಂದು 10 ರೂಪಾಯಿ ಕೊಡು ಅಂದಂಗೆ ಅಲ್ಲ. ಗುರುಗಳಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಹೆಚ್ಚು ಹೆಚ್ಚು ಕರುಣಿಸಲು ಬೇಡಬೇಕು. ಭಾಳ ಇಂಪಾರ್ಟೆಂಟು. ಅಲ್ಟಿಮೇಟ್ ಗೋಲ್ ನಮ್ಮ ಲೈಫ್ನ ಏನಪ್ಪ ಅಂದ್ರೆ ಜ್ಞಾನ, ಭಕ್ತಿ, ವೈರಾಗ್ಯ ಹೆಚ್ಚುತ್ತಾ ಹೋಗಬೇಕು. ಜ್ಞಾನ ಹೆಚ್ಚುತ್ತಾ ಹೋಗಬೇಕು, ಭಕ್ತಿ ಹೆಚ್ಚುತ್ತಾ ಹೋಗಬೇಕು, ವೈರಾಗ್ಯ ಹೆಚ್ಚುತ್ತಾ ಹೋಗಬೇಕು. ಅದು ನಮ್ಮ ಧ್ಯಾನದಲ್ಲಿ ಇವೆಲ್ಲ ಹೆಚ್ಚಿದ್ದರೆ ಧ್ಯಾನ ಸ್ಥಿರವಾಗ್ತದೆ. ಧ್ಯಾನದಲ್ಲಿ ಅಂತರಂಗದಲ್ಲಿ ಹರಿಯೇ ಕಾಣದವ ಹುಟ್ಟು ಕುರುಡನು ಅಂತ ಹೇಳ್ತಾರಲ್ಲ, ನಮ್ಮ ಹೃದಯ ಕಮಲದಲ್ಲಿ ಪರಮಾತ್ಮನನ್ನು ನಾವು ಕಾಣುವಂತಾಗಬೇಕು. ಇದಕ್ಕೆಲ್ಲ ಗುರುರಾಯರು ನಮಗೆ ಅನುಗ್ರಹ ಮಾಡ್ತಾರೆ, ನಮ್ಮ ಮನಸ್ಸಿಗೆ ಶಾಂತಿಯನ್ನು ಕೊಡ್ತಾರೆ, ನೆಮ್ಮದಿಯನ್ನು ಕೊಡ್ತಾರೆ. ಸಂಸಾರ ಬಂಧನದಿಂದ ನಮ್ಮನ್ನು ಪಾರು ಮಾಡಲು ಬೇಡುವುದು ಉಚಿತ. ಯಾಕಂದರೆ ಅವರಿಗೆ ಕಲೆ ಇದೆ, ಅದು ಗೊತ್ತಿದೆ. ಸಂಸಾರ ಬಂಧನದಿಂದ ಹೇಗೆ ಪಾರಾಗಬೇಕು ಅಂತಕ್ಕಂಥ ಕಲೆ ಗುರುರಾಯರಿಗೆ ಗೊತ್ತಿದೆ. ಅದನ್ನು ನಾವು ಕೇಳಿದರೆ ಅನುಗ್ರಹ ಮಾಡ್ತಾರೆ ಅವರು. ಲೌಕಿಕ ಅನ್ನಕ್ಕೆ ಕೊಟ್ಟೇ ಕೊಡ್ತಾರೆ, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ಲೌಕಿಕ ಏನಪ್ಪ ನಮ್ಮ ಜೀವನ ಉಪಾಯಕ್ಕೆ ಬೇಕು. ಯಾಕೆಂದರೆ ಪಂಚಭೌತಿಕ ದೇಹ, ಅನೇಕ ತೊಂದರೆಗಳಿದ್ದೇವೆ, ಸಂಸಾರದಲ್ಲಿದ್ದೇವೆ. ಓಕೆ, ಕೇಳೋಣ, ಬೇಡಿದರೆ ಎನ್ನ ಒಡೆಯನೇ ಬೇಡುವೇನಂತ ದಾಸವಾಣಿ ಇದೆಯಲ್ಲ, ನಮ್ಮ ಗುರುಗಳನ್ನೇ ಕೇಳೋಣ ನಾವು, ಎಲ್ಲ ಲೌಕಿಕ ಅಮಲೆಗಳನ್ನು ಕೇಳೋಣ. ಆದರೆ ಮುಖ್ಯ ಉದ್ದೇಶ ಏನು? ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಕೊಡು ಗುರುವೇ ಅಂತಕ್ಕಂಥದ್ದು ಉಚಿತವೆನಿಸುತ್ತದೆ. ನಂಬಿದೆ ನಿನ್ನ ಪಾದಾಂಬುಜವ ಅನುಗಾಲ. ನೋಡ್ರಿ, ವಿಜಯದಾಸರು ಹೇಳ್ತಾರೆ, ಬೆಂಬಿಡದೆ ನಾನೆಂಬುದು ಬಿಡಿಸಿಂದು. ನೋಡ್ರಿ, ನಾನಂತಕ್ಕಂಥ ಬಿಡಿಸು, ನಾನು ಅಂತ ನನ್ನ ಅಹಂಕಾರ ಬಿಡಿಸಿಬಿಡು. ಬೆಂಬಲವಾಗಿ ಆರೆಂಬ ಕಳರ ನೀಗು ಅಡಿಷಡ್ಡವರೆಗಳು ಏನು ಏನುವ ಅವುಗಳನ್ನೆಲ್ಲ ನೀನು ಅನುಗ್ರಹ ಮಾಡಿ ನಾವು ಅದು ಹೋಗಂಗೆ ಮಾಡಪ್ಪ ನಮ್ಮಿಂದ. ಇಂಬಾಗಿ ನೋಡು ದಿವ್ಯಾಂಕದಿಂದ ನಮ್ಮನ್ನು ಭಾಳ ಸಂತೋಷದಿಂದ ನೋಡಪ್ಪ. ಡಿಂಬಾರೋಪಿ ರೆಂ ರೆಂಡ ರೆಂ ಡಿಂಬಾರೋಪಿ ಎಡಂಬಕತನವೆಂಬುದು ಕೊಡದಲೇ, ನಮಗೇನಪ್ಪ ಅಂದ್ರೆ ಡಂಬಕತನವನ್ನು ಕೊಡದೆ, ನಮಗೇನಪ್ಪ ಡಂಬ ಅದೆಲ್ಲ ಬೇಡ, ನಮಗೇನಪ್ಪ ನೀನು ನಿನ್ನ ಅನುಗ್ರಹ ಬೇಕು. ಸಂಭ್ರಮದಲ್ಲಿ ಹರಿಹಂಬಲ ಬಯಸುವ ಹಂಬಲಿಗರ ಕೂಡ ಇಂಬು ತೋರು ಬಲು ಗಂಭೀರ ಕರುಣಿ. ಏನಪ್ಪ ಅಂದರೆ ಯಾರು ಹರಿಭಕ್ತರಿದ್ದಾರೆ, ಯಾರು ಹರಿದಾಸರಿದ್ದಾರೆ, ಹರಿಯ ಭಜನೆಯನ್ನು ಮಾಡ್ತಾ ಇದ್ದಾರೆ ಅಥವಾ ನಿನ್ನ ಭಕ್ತರಿದ್ದಾರೆ, ಅವರ ಸಂಗಡವನ್ನು ನನಗೆ ಕೊಡು, ಅವರ ಒಡನಾಟವನ್ನು ನನಗೆ ಕೊಡತಕ್ಕಂಥ ಕರುಣಿಸು. ನಿನ್ನ ಭಕ್ತರ ಒಡನಾಟವನ್ನು ನೀನು ಕರುಣಿಸಿಬಿಟ್ರೆ ನಾನು ನಿನ್ನ ಭಕ್ತನಾದಂತೆ ಸರಿ. ಯಾಕೆ ಸ್ವಲ್ಪ ಹೆಚ್ಚು ಕಡಿಮೆ ನಾನು ಆ ಕಡೆ ಟರ್ನ್ ಆದರೂ ಕೂಡ ಮತ್ತೆ ನಿನ್ನ ಭಕ್ತರು ನನ್ನನ್ನು ತಮ್ಮೊಡನೆ ಸೇರಿಸ್ಕೊಂಡ್ಬಿಡ್ತಾರೆ. ನಮ್ಮ ಗುರುರಾಯ, ನೀನು ನಮ್ಮಪ್ಪ, ನಾನು ನಿನ್ನಮ್ಮ. ಗುರುರಾಯರೇ, ನಮಗೆ ಅನುಗ್ರಹವನ್ನು ಮಾಡಿರಿ. ಯಾಕಂದರೆ ನೀವು ಧರೆಯೋದ್ಧಾರಕ್ಕೆ ಮೆರೆಯುವ ಗುರುಗಳಲ್ಲವ. ವರಮಂತ್ರಾಲಯದಲ್ಲಿ ಇದ್ದು ಧರೆಯ ಉದ್ಧಾರಕ್ಕೆ ಮೆರಿತಾ ಇದ್ದಿರಲ್ಲ, ನೀವು ಗಂಭೀರ ಕರುಣೆ ಇದ್ದೀರಿ, ಗಂಭೀರ ಕರುಣವನ್ನು ನಮಗೆ ಪರಿಪಾಲಿಸಿರಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆದ್ದರಿಂದ ರಾಯರನ್ನು ನಾವು ಜ್ಞಾನ ಭಕ್ತಿ ವೈರಾಗ್ಯ ಬೇಕಂತ ಕೇಳಬೇಕಾಗಲಿ, ಲೌಕಿಕ ಕಾಮನೆಗಳನ್ನು ಕೇಳಬಾರ್ದು. ಅಂದರೆ ಕೇಳಲೇಬಾರ್ದು ಅಂತಲ್ಲ, ನೆಸೆಸಿಟಿ ಇದ್ದಾಗ ಲೌಕಿಕ ಕಾಮನೆಗಳನ್ನು ನಮ್ಮ ರಾಯರನ್ನೇ ಕೇಳಬೇಕು ನಾವು. ಯಾಕಂದರೆ ಗುರುಗಳವರು ನಮ್ಮ ಕಷ್ಟ ಅವ್ರಿಗೆ ಗೊತ್ತಿದೆ, ಕೊಡ್ತಾರೆ. ಆದರೆ ಅದೇ ಅಲ್ಲ, ಅದರ ಜೊತೆಗೆ ಏನಪ್ಪ ಏನು ತೊಂದರೆ ಆಯಿತು, ರೋಗ ಹೋಯಿತು, ಆಮೇಲೆ ಜ್ಞಾನ ಭಕ್ತಿ ವೈರಾಗ್ಯವನ್ನು ಕೊಡ್ರಿ ಗುರುಗಳೇ, ಜ್ಞಾನ ನಮ್ಮಲ್ಲಿ ಹೆಚ್ಚಾಗಲಿ, ಅಧ್ಯಯನವನ್ನು ಮಾಡಬೇಕು, ಪರಮಾತ್ಮನಿಗೆ ತಿಳ್ಕೊಬೇಕಂತಕ್ಕಂಥ ವಿಚಾರವನ್ನು ದಯವಿಟ್ಟು ನಾವು ಕೊಡಬೇಕಂತ ಗುರುಗಳಲ್ಲಿ ಕೇಳೋಣ. ರಾಯರನ್ನು ನಾವು ಬೇಡೋಣ, ರಾಯರು ನಮ್ಮನ್ನು ಕಾಯುತ್ತಾರೆ. ಪೊಂದಿ ಬದುಕಿರೋ ರಾಘವೇಂದ್ರ ರಾಯರ ಕುಂದದೆಮ್ಮನೂ ಕರುಣದಿಂದ ಪೊರೆಯವರ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ಮತ್ತೆ ರಾಯರ ಮಹಿಮೆಯ ಬಗ್ಗೆ ಮುಂದುವರಿಸೋಣ.